ಏ ದೂತ,
ನಮೋ ನಮಃ.
ಲಲಿತಾಗಲೇ ಹೇಳು, ಗೊತ್ತಾಯ್ತಾ ಯಾರು?
ಆ ಆ ಅಬಾಬಾಬಾಬಾಬಾಬಾಬಾ.
ಹೇಗ?
ಆ ಈ ಹಿಂದೆ ನೋಡಿದ್ದಿಲ್ಲ, ಮುಂದೆ ನೋಡ್ತೇನೆ ಎನ್ನುವ ಭರವಸೆಯೂ ನನಗಿಲ್ಲ.
ಹ್ಮ್ ಅಂದ್ರೆ ನೀನೇ ಹೋಗ್ತೇನೆ, ನಾ ಹೋಗ್ತೇನೆ ಅಂತ.
ಹಾಗಲ್ಲ, ಅಂತ ಒಂದು ಅದ್ಭುತವಾದಂಥ ವ್ಯಕ್ತಿತ್ವವನ್ನು ಕಾಣ್ತಾ ಇದ್ದೇನೆ.
ಹ. ಈ ಹಿಂದೆ ನೋಡಿದ್ದೆಲ್ಲವೂ ಯಾವ ರೀತಿಯಾಗಿತ್ತು?
ಘೋರ ರಾವಣ.
ಓ,
ಹೌದು, ಆಹಾ, ಸುಂದರ ರಾಯರು.
ಅದಲ್ಲ ಈಗ. ಹ್ಮ್ ಹ್ಮ್ ಅಡಿಯಿಂದ ಮುಡಿಯವರೆಗೆ ಒಮ್ಮೆ ನೋಡ.
ಆ ನೋಡ್ತಾ ಇದ್ದೇನೆ.
ಹ.
ಅಬ್ಬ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 . ತಲೆಗೆ ಕಟ್ಟಿರುವಂತ ರುಂಡಾಸೆ
ರುಂಡ ಸಲ್ವದು ಮುಂಡಾಸು
ಯಾವುದು ಅಲ್ಲವೇ ಅಲ್ಲ, ಇದು ರುಂಡಾಸೆ.
ಅಲ್ಲವೇ ಅಲ್ಲ, ಮುಂಡಾಸು.
ರುಂಡಾಸು ಕುತ್ತಿಗೆಗಿಂತ ಕೆಳಗಿನ ಭಾಗವನ್ನು ಮುಂಡ ಅಂತ ಕರೀತಾರೆ, ಕುತ್ತಿಗೆಗಿಂತ ಮೇಲಿನ ಭಾಗವನ್ನು ರುಂಡ ಅಂತ ಕರೀತಾರೆ.
ಹೇಗೆ? ಹ.
ಇದನ್ನು ನೀವು ಮುಂಡಕ್ಕೆ ಕಟ್ಟಿದ್ರೆ ಮುಂಡಾಸು, ರುಂಡ ಕಟ್ಟಿದ್ರಿಂದ ರುಂಡಾಸು.
ಮಧ್ಯರಾತ್ರಿ ಆದ್ರೂ ಶೋಧನೆ ಬಿಡ್ಲಿಲ್ಲ ನಿಮ್ಮನ್ನು.
ಎಲ್ಲಪ್ಪ, ನಮ್ದು ರಾತ್ರಿನೇ ಶೋಧನೆ ಹೆಚ್ಚು.
ರಕ್ಕಸರಲ್ಲೇವೇನೋ ನಾವು.
ಆ ಆಮೇಲೆ ನಿಮ್ಮ ತಿಲಕ, ಇದು ಸಾಮಾನ್ಯ ತಿಲಕ ಅಲ್ಲ, ಲೋಕಮಾನ್ಯ ತಿಲಕ
ಆಮೇಲೆ ಹ ಹಾ ಹೋಯ್ತಾ ಬಂತ.
ಅಲ್ಲ, ಲೋಕಮಾನ್ಯ ತಿಲಕ, ಲೋಕವೇ ಮಾನಿಸಬಹುದಾದಂತಹ ತಿಲಕ.
ಹಾ, ನನ್ನ ವ್ಯಕ್ತಿತ್ವವು ಹಾಗೆ ತಾನೆ.
ಆ ಲೋಕ ರಾವಣ.
ರಾವಣ. ಆಮೇಲೆ ಕ್ಯಾದಿಗೆ ಅಲ್ಲ.
ಇನ್ನು ಮೀಸೆ, ಅಬಾಬಾಬಾಬಾ, ನಾ ಆ ಕಡೆ ಗಮನ ಕೊಡ್ಲೇ ಇಲ್ಲ.
ಹ್ಮ್ ಹ್ಮ್
ಯಾಕೆ? ಯಾರಿಗೇನೋ ಕ್ಯಾದ್ಗಿನ ಗೊತ್ತಾಗುವುದಿಲ್ಲ. ಯಾಕೆ?
ಹ್ಮ್
ಅಷ್ಟು ಕುಸುರು ಕೆತ್ತನೆ ಉಂಟು.
ಹಾ,
ಆ ಆಮೇಲೆ ಮೀಸೆ ಪೌರುಷದ ಪಟಾಕಿ ಅಂತಿರುವ,
ಹೇಗೆ? ಪಟಾಕಿ ನೀನು ಹೊಡೆಯುವುದು ಪಟಾಕಿ.
ಪೌರುಷದ ಪಟಾ ಅಂತಿರುವ ಮೀಸೆ ಒಂದು ಸಾಕು, ಒಂದು ಮೀಸೆ
ಹಾ, ಅಂದ್ರೆ ಮತ್ತೊಂದು ಕಡೆ ತೆಗಿಬೇಕಾ?
ಆಗಲ್ಲ, ಮೀಸೆ ಒಂದೇ ಸಾಕು.
ಹಾಗೆ
ಈ ಮೀಸೆ ಮಾಡಿದವನಿಗೆ ಏನ್ ಕೊಟ್ಟರು ಕೊಡಬಹುದು.
ಅದು ಮಾಡಿದ್ದಲ್ಲ ಮಾರಾಯ, ನನಗೆ ಇರುವುದು ಅದು.
ಸ್ವಲ್ಪ ಸುಮ್ಮನಿರಿ.
ಏನು?
ನೀವು ತಾಳ್ಮೆಯಿಂದ ಕೂತಾಗ ಅವನು ಬಂದು ಕತ್ತರಿಸುದು ನೋಡಿದ್ದೆ ನಾನು.
ಹ್ಮ್ ಆ ಹಾ.
ಒಬ್ಬ ಓರಣವಾಗಿ ಪಾಪ ಹೀಗೆ ಮಾಡುದು ಕತ್ತರಿಸುದು, ಹೀಗೆ ಮಾಡುದು ಕತ್ತರಿಸುದು.
ಓ ಕ್ಷೌರಿಕ.
ಅವನಿಗೆ ಹೇಳಿದ್ದು ಮೀಸೆ ಮಾಡಿದವನಿಗೆ ಏನು ಕೊಟ್ಟರು ಕೊಡಬಹುದು.
ಹಾ ಹಾ ಹ್ಮ್ ಮತ್ತೆ ಎಲ್ಲಿರಬೇಕಿತ್ತು?
ಆಮೇಲೆ ಎದೆಹಾರ ಎದೆಗೆ ಉಂಟು, ಅಲ್ಲ ಅಲ್ಲಿ ಉಂಟು ಅಂತ ಹೇಳಿ.
ಅಲ್ಲೇ ಇರುವುದು, ಅದಕ್ಕಾಗಿ ಅದೇ ಹಾರ.
ಆ ಇನ್ನು ಭುಜ ಕೀರ್ತಿ, ನಿಮ್ಮ ಭುಜಕ್ಕಿದ್ದದ್ರಿಂದ ಇದಕ್ಕೂ ಒಂದು ಕೀರ್ತಿ ಅಲ್ವೇ.
ಹಾ ಹಾ
ಇನ್ನು ವೀರಗಸೆ ಸೊಂಟದಲ್ಲಿಯೇ ಉಂಟು.
ಹಾ ಮತ್ತೆ ಕಂಠವೇ ಇರಬೇಕಿತ್ತು.
ಇಲ್ಲಪ್ಪ, ಉಳಿದವ್ರು ಕಟ್ಟಿರೋದು ವೀರಗಸೆ ಅಲ್ಲ, ಕಾಲ್ಕಸ ಆಗಿ ಹೋಗ್ತಿತ್ತು.
ಹಾಗೆ.
ನೀವು ಕಟ್ಟಿದ್ರಿಂದ ವೀರಗಸೆ.
ಹ್ಮ್
ಇನ್ನು ನಿಮ್ಮ ತಾಮ್ರ
ಹೇಗುಂಟು?
ಆ ಏನು ತೊಂದರೆ ಇಲ್ಲ.
ಅಷ್ಟು ಉಂಟಾ? ಯಾವ ತಾಮ್ರ
ಪೀತಾಂಬರ.
ಸೇರ್ತೇಳು ಪೀತಾಂಬರ.
ಆ ಅಬ್ಬಬ್ಬಬ್ಬಬ್ಬ,
ಹಾ ಮೇಲ್ ನೋಡುವುದೇನ?
ಆಕಾಶದಲ್ಲಿ ಇವತ್ತು ಒಂದೂ ಇಲ್ಲ.
ಅಮಾವಾಸ್ಯೇನೋ?
ಅಮಾವಾಸ್ಯೇನೋ ಹುಣ್ಣಿಮೆನೋ ಗೊತ್ತಾಗುವುದಿಲ್ಲ. ಆದ್ರೆ ನಕ್ಷತ್ರಗಳು ನಕ್ಷತ್ರಗಳು ಎಲ್ಲವೂ ಬಂದು ನಿಮ್ಮ ಪೀತಾಂಬರದಲ್ಲಿ ಬಿಡಾರ ಮಾಡಿವೆ.
ಯಾವುದಿಲ್ಲ. ಏನಾಯ್ತು? ಬೋರ
ಪಕಕಳ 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 ಹೊಳಿತಾ ಉಂಟು,
ಥಳಪಳ ಥಳಪಳ ಪಕಗಳಲ್ಲ, ಥಳಪಳ ಥಳಪಳ.
ಹೊಳಿತಾ ಉಂಟು.
ಆ ಇಷ್ಟೆಲ್ಲ ಶೃಂಗಾರ ಮಾಡಿಕೊಂಡಿದ್ದು ಯಾಕಾಗಿ?
ಅಬಾ ಅಲ್ಲ ಸುಳ್ಳಲ್ಲ, ಇದೆಲ್ಲ ಯಾಕೆ ಅಂತ ಈ ರಾತ್ರಿ ಸಾಧನೆ.
ಆ ರಾತ್ರಿ ಹೊತ್ತು ಘೋರ ರಾವಣನಲ್ಲ, ಶೃಂಗಾರ ರಾವಣ.
ಆ ಆ
ಯಾಕೆ ಗೊತ್ತುಂಟ?
ಗೊತ್ತಾಗ್ಲಿಲ್ಲ.
ಬಹುದಿನಗಳ ಹಿಂದೆ ತಂದವಳು ಸೀತೆ, ಅವಳನ್ನ ಒಲಿಸಿಕೊಳ್ಳುವುದಕ್ಕೆ ಬೇಕಾಗಿ ನಾನು ಹೊರಟವ.
ಆ ಆ
ಈಗ ನೀನು ಬರಬೇಕು.
ಓಹೋ, ಖಂಡಿತ ನೀವಿದ್ದಲ್ಲಿ ನಾ ಇದ್ದೆ.
ಹೀಗೆ ಬರುವುದಲ್ಲ, ಒಳ್ಳೊಳ್ಳೆಯ ಆಭರಣಗಳು, ಒಳ್ಳೊಳ್ಳೆಯ ಪಟ್ಟೆ ಸೀರೆಗಳು ಎಲ್ಲವನ್ನ ಗಂಟು ಕಟ್ಟಬೇಕು.
ಮತ್ತೆ ಆಭರಣಗಳು
ಯಾಕೆ ಗೊತ್ತುಂಟ?
ಯಾಕೆ?
ಹೆಣ್ಣು ಒಲಿಯುವುದು ಯಾವುದಕ್ಕೆ?
ಶೃಂಗಾರಕ್ಕೆ, ತಪ್ಪಿದ್ರೆ ಬಂಗಾರಕ್ಕೆ.
ಆ ಎರಡೂ ಉಂಟು ಈಗ.
ಮತ್ತೆ
ಶೃಂಗಾರ ಇಲ್ಲುಂಟು, ಗಂಟಲ್ಲಿ ಬಂಗಾರ ಇರಲಿ.
ಹಾ ನಮ್ಮ ಕನಕಲಂಕೆಲ್ಲ ಕಾಲಾಗ್ದಲ್ಲೆಲ್ಲ ಸಿಕ್ಕುದೇ ಬಂಗಾರ.
ಹಾಗಾದ್ರೆ ಕಾಲಾಕದಲ್ಲಿ ಸಿಕ್ಕು ಬಂಗಾರ ಬೇಡ, ಒಳ್ಳೆಯ ಬಂಗಾರ ಇರಲಿ.
ಯಾರಪ್ಪ ಅದನ್ನೇ
ಎಲ್ಲವೂ ಸಿದ್ಧ ಮಾಡಿಕೊಂಡು ಮಿತ ಪರಿವಾರವನ್ನು ಕೂಡಿಕೊಂಡು ತೊಂದೆಯ ಬೆಳಕಿನಲ್ಲಿ.
ಆ ಆ ಆ ಅದು ಹಿಡ್ಕೊಂಡು ಹೋಗ್ಬೇಕು.
ಯಾಕೆ?
ಏ ಬೊಂಬಾಯಿ ದೀವಿಗೆ ಹಿಡ್ಕೊಂಡು ಹೋದಾಗ್ಲೇ,
ಯಾವುದು?
ಬೊಂಬಾಯಿ ದೀವಿಗೆ
ಕೊಂಬಾಡ ದೀವಿಗೆ
ಅದನ್ನು ಹಿಡ್ಕೊಂಡು ಹೋದಾಗ್ಲೇ ನಿಮ್ಮ ವರ್ಚಸ್ಸು.
ಅದನ್ನು ನೀವೆಲ್ಲ ಹಿಡ್ಕೊಳ್ಬೇಕು, ಅದನ್ನು ನಾನು ಬರಬೇಕು.
ಆ ಆ ಆ ಆ
ಆಗ ತಡ ಯಾಕಂತೆ? ಎಲ್ಲ ಒಟ್ಟಾಗಿ ಅಶೋಕವನಕ್ಕೆ ಹೋಗೋಣವಾ?
ಆದೀತಂತೆ.
ಸರಿಯಾಗಿದ್ರೆ ಹೊರಡೋಣವಾ?
ದೂತ
ತಾತ!
ಎಲ್ಲಿಗೆ ಬಂದಿದ್ದು?
ನಾವು ಬಂದು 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 ನಿಂತದ್ದು ಶೋಕಾವನ.
ಅಶೋಕಾವನದಲ್ಲಿ ಗಂಟನ್ನ ಕಾಲ್ಬುಡದಲ್ಲಿ ಇಡು.
ಹೌದು. ಆ
ಏ, ನನ್ನ ಕಾಲಬುಡದಲ್ಲ, ಅವಳ ಕಾಲಬುಡದಲ್ಲಿ ಇಡು.
ಓ ಮತ್ತೆ ಉಳುಕಾಲು ಬಿಡುದಲ್ಲಿ ಆಗಿತ್ತು ಆಗಿತ್ತು ಆಗಿತ್ತು.
ಹಾ,
ಈಗ
ಗಂಟು ಬಿಚ್ಚು.
ಆ ಹೇಳಿದ್ದೆ ಆ ತಮ್ಮಣ್ಣ ಹತ್ರ, ಒಟ್ಟು ಬಿಗಿ ಮಾಡಿ ಕೊಟ್ಟು ಬೇಡ, ಅಲ್ಲಿ ಹೋದ ತಕ್ಷಣ ಮತ್ತೆ ಬಿಡಿಸುವುದೇ ಯಾರು? ನೀ ಕಟ್ಟುವುದಲ್ಲ, ನಮ್ಮೂರಿಂದ ಕರ್ಕ ಬತ್ತೆ ಅಂತ ಹೇಳಿದೆ. ಅವ್ರು ಕಟ್ಟಬೇಕು ಅಂತಿಲ್ಲ, ಬಿಚ್ಚಿ ಬಿಚ್ಚಿ ಹೋಗುದು.
ಯಾವ ಗಂಟು?
ಇದು ಗಂಟು ಕೈ ಕಟ್ಟಿದ್ದು.
ಛೇ! ನನ್ನ ಆಭರಣದ ಗಂಟಲ್ಲ.
ಮತ್ತೆ ಆ ಗಂಟು
ಗಂಟು ಬಿಡ್ಸ. ಹಾ, ಗಂಟು ಬಿಡಿಸಿ ತೋರ್ಸು, ತೋರ್ಸು, ತೋರ್ಸ.
ಒಂದು ಮಾಸದ ವೇತನವನ್ನಾದ್ರೂ ಹೀಗೆ ಬಿಟ್ಟೇನು ಮರ್ಯಾದೆ ಬಿಡ್ಲಿಕ್ಕಿಲ್ಲ, ಆಗುವುದಿಲ್ಲ.
ಏಯ್, ಅದ್ರಲ್ಲಿ ಮರ್ಯಾದೆ ಅವನಿಗೆ ಎಂತದುಂಟು ಮಾರಾಯ?
ವಿಶೇಷ ನಿಮಗ್ ಗೊತ್ತಿಲ್ಲ, ನನಗುಂಟು. ನಿಮಗ್ ಗೊತ್ತಿಲ್ಲ, ನನಗುಂಟು.
ಅದಲ್ಲ, ಗಂಟನ್ನ ಬಿಚ್ಚಿ ಒಳಗಿದ್ದಿದ್ದನ್ನ ತೋರ್ಸು.
ಆ ಅದೇ ಆಗುದಿಲ್ಲ ಅಂತ ಅಯ್ಯೋ ಅಯ್ಯೋ, ಸಾಧ್ಯವೇ ಇಲ್ಲ,
ಮತ್ ಕಟ್ಕೊಂಡ್ ಬಂದಿದ್ಯಾಕೆ?
ಕಾಣಬಾರ್ದು ಅಂತ.
ಕಾಣಬೇಕು, ತೋರಿಸಬೇಕು ಅಂತಲೇ ನೀನು ಕರ್ಕೊಂಡ್ ಬಂದಿದ್ದ ನಾನು.
ಹಾ ಏ ದೇವ್ರೇ, ಸಂಬಳ ಕಡಿಮೆ ಆದ್ರೂ ಅಡ್ಡಿಲ್ಲ, ಅರಮನೆಯಲ್ಲೇ ಇರ್ತಿದ್ದೆ ನಾನು. ಇಲ್ಲಿ ಬಂದು
ಏ, ಎಂತದ್ದ ಆ ಗಂಟು
ಆ ಗಂಟಿನ ಒಳಗಿದ್ದದ್ದ ಈಗ ಬಿಡಿಸ್ದೆ.
ತೋರಿಸವಳಿಗೆ.
ಓ ಸೀತಾ, ಇಲ್ಲಿ ನೋಡಿ, ಇಲ್ಲಿ ನೋಡು. ಶುದ್ಧವಾದಂಥ ಬಂಗಾರದಿಂದ ಸಿದ್ಧಪಡಿಸಿದಂಥ ಕೈಯಾಭರಣ, ವಿಶಾಲವಾದ ತೋಳಿನ ಮುಂಭಾಗದಲ್ಲಿ ಕಟ್ಟಬಹುದಾದಂಥದ್ದು. ಕಟ್ಲಿಕ್ಕಾಗ್ತದೆ ಇಲ್ವೋ ಕಟ್ಟಿದ ಮೇಲೆ ನೋಡುವ. ನೋಡು, ಒಮ್ಮೆ ಕಣ್ಬಿಟ್ಟು ನೋಡು, ನೋಡಿ.
ರಾಮ,
ನೂರ ಎಂಟು ಮಣಿ ಉಂಟು.
ನಾನ್ ಲೆಕ್ಕ ಮಾಡಲಿ.
ನೀವು ಲೆಕ್ಕ ಮಾಡದೆ ಹೋದ್ರೆ ಮಣಿ ಲೆಕ್ಕ ಮಾಡುವ ನಾನೇ. ಹಾಗಾಗಿ ಹೇಳಿದ್ದು ನೂರ ಎಂಟುಂಟು.
ಆಯ್ತು ಮಣಿಗಾರ.
ಮಣಿಗಾರ ಅದಲ್ಲ, ಜೊತೆಯಲ್ಲಿ ಪದಕ.
ಹ್ಮ್, ಹೇಳವಳಿಗೆ.
ಇವು ಇವು ಎರಡು ನಿನಗಾಗಿಯೇ ತಂದಿದ್ದು. ಒಮ್ಮೆ ಕಣ್ಣು ನೋಡು. ನಿಮ್ಮ ಕೊರಳನ್ನು ಇದು ಅಲಂಕರಿಸಿತು ಅಂತ ಆದ್ರೆ ಇದು ನೋಡು, ಕಂಠಾಭರಣ, ಕಂಠಾಭರಣ
ಆ ಏ
ಅದ್ಭುತವಾದಂತ.
ನಿನ್ನ ಕರ್ಮ, ಅದು ಕಂಠ ಕಟ್ಟುವುದೇನೋ?
ಏನಪ್ಪ ಇದು ಕಂಠಕ್ಕೆ ಕಟ್ಟುವುದು,
ಸೊಂಟಾಭರಣ, ಸೊಂಟ
ಇದು ಕಂಠಕ್ಕೆ ಕಟ್ಟುವುದು,
ಇದು ಎಂಥದ್ದು?
ಅದು ಸೊಂಟಾಭರಣ ಅಲ್ಲಪ್ಪ.
ಅದು ಅದೇ. ಹಾ,
ಏನು ನನ್ನ ಕಣ್ಣು ನನಗೆ ಸುಳ್ಳು ಹೇಳುವುದಿಲ್ಲ.
ಯಾರು ಕಟ್ಟಿದ್ದಾರೆ?
ನಿಮ್ಮ ತಂಗಿ ಶೂರ್ಪನಖ ಅಮ್ಮನವರು ಇದನ್ನು ಕುತ್ತಿಗೆಗೆ ಕಟ್ಟಿಕೊಂಡಿದ್ದಾರೆ. ಇದು ಕಂಠಾಭರಣವೇ.
ಏ ದೂತ, ಉಳಿದವರ ಸೊಂಟ,
ಓ ನಾಥ, ನಿಮ್ಮ ತಂಗಿ ಕಂಠ,
ಹಾಗಾದ್ರೆ ಉಳಿದವರ ಸೊಂಟ ಕಟ್ಟುವುದನ್ನ
ನಿಮ್ಮ ತಂಗಿ ಕಂಠ ಕಟ್ಟಿದ್ದಾಳೆ,
ಅದನ್ನು ನೀನು ಅವಳಿಗೆ ಹೇಳಬೇಡ.
ಅದು ಆಗುವುದಿಲ್ಲ.
ಹಾ,
ನೋಡು ಸೀತಾ, ನಿನಗಾಗಿ ಇದು ಕಾಗೆ ಬಂಗಾರದಿಂದ ಸಿದ್ಧಪಡಿಸಿದಂತ ಈ ವಿಶಾಲವಾದಂತ ಸೊಂಟದ ಕಾಗೆ ಕಾಗೆ ಬಂಗಾರ.
ಯಾವ ಬಂಗಾರವೋ? ಶುದ್ಧ ಬಂಗಾರ ಹೇಳು, ಅವಳಿಗೆ ಮತ್ತೆ ಗೊತ್ತಾಗ್ಲಿಕ್ಕಿಲ್ಲ.
ಅದೇ ಅದೇ ಅದಕ್ಕೆ ಹೇಳಿದ್ದು. ಅಲ್ಲ, ಅದು ಗೊತ್ತಾಗ್ತದೆ. ಇದು ನೋಡು ನೋಡು ನೋಡಿ ನೋಡಿ, ಕಣ್ಣು ಬಿಟ್ಟು ನೋಡಿ.
ಹಾ,
ಓಯ್, ಆಭರಣ ನಿರಾಭರಣ ಆಗೋಯ್ತು ಈಗ, ಬೆಲೆ ಇಲ್ಲ ಈಗ.
ಆಭರಣ ಏನಾಯ್ತು? ಬಂಗಾರಕ್ಕೆ ಹಾ ಅಷ್ಟೇ ಉಂಟಾ?
ನಮ್ಮ ಹತ್ರ ಅಷ್ಟು ಮಾತ್ರ ಅಲ್ಲ, ಉಂಟಲ್ಲ ಸೀರೆ.
ಹಾ ಹಾ, ಸೀರೆ ಬಿಡ್ಸು.
ಆ ಈಗ ಮುಂದಾಗ್ತೆ ನೋಡಿ. ಇದು ಹುಳುವಿನ ಸೀರೆ ಹೇಗುಂಟು ಒಮ್ಮೆ ನೋಡಿ.
ಏ, ಎಂತ ಹುಳುವ?
ಕಣ್ ಇದು ಹುಳಿಮೆ ಹುಳುವಿನ ಸೀರೆ, ರೇಷ್ಮೆ ರೇಷ್ಮೆ ಹುಳ,
ಯಾವ ಹುಳ? ಆ ರೇಷ್ಮೆಯ ಸೀರೆ ಹೇಳು.
ಆ ರೇಷ್ಮೆ ಸೀರೆ ನಿನಗಾಗಿ ತಂದಿದ್ದ ನೋಡು. ಕಾಲಾಗಲ ಉಂಟು, ಮಧ್ಯ ಮಧ್ಯೆ ಬುಟ್ಬುಟ್ಟಿ ಉಂಟು. ನಿಮ್ಮ ಬಣ್ಣಕ್ಕೆ ಇದು ನೋಡು, ಕಾಯಿ ಶಿಲ್ಪಿ ತಾಮ್ರ.
ಥೋ! ಕಾಶಿಯ ಪೀತಾಂಬರ.
ಓ
ಕಾಶಿ ಪೀತಾಂಬರ ಅಲ್ಲ, ಕಾಶಿಯ ಪೀತಾಂಬರ.
ಕಾಶಿಯ ಪೀತಾಂಬರ, ಎರಡು ಸೇರ್ತಾ ಕಾಶಿ ಪೀತಾಂಬರ ಆಯ್ತು.
ಹಾ.
ನಿಮಗಾಗಿ ತಂದಿದ್ದು ಅಮ್ಮ. ನೋಡಿ, ಈ ಹಂಚನ್ನೊಮ್ಮೆ ಗಮನಿಸಿ ನೋಡಿ. ನಿಮ್ಮ ನಿಮ್ಮ ಒಮ್ಮೆ ಒಮ್ಮೆ ಇದು ಹೆಣದ ವಸ್ತ್ರ,
ಥೋ! ನಿನ್ನ ಕರ್ಮ
ಹೆಣದ ವಸ್ತ್ರ ಇದು,
ಬಣ್ಣದಲ್ಲ.
ಹೆಣದ ವಸ್ತ್ರ,
ಯಾವ ಹೆಣದ್ದೋ?
ಸತ್ತ ಹೆಣದ್ದಲ್ಲ
ಮತ್ತಾವ ಹೆಣ? ಹೆಣ ಅಂತ ಹೇಳೋದು ಅದಕ್ಕೆ.
ಇದು. ಜೀವಂತ ಇರುವಾಗ ಹೆಣದ ವಸ್ತ್ರ.
ಹೆಣೆದ ಸೀರೆ ಗಸಗಸ ಹಿಡಿಲಿಕ್ಕೆ.
ಇಲ್ಲ ಬೇಡ ಬೇಡ ಬೇಡ.
ಹಾ, ಹೆಣೆದ ಸೀರೆ.
ಹೆಣೆದ ಸೀರೆ,
ಹಾ, ಹೆಣದ ಸೀರೆ ಅಲ್ಲ.
ಹೆಣೆದ ಸೀರೆ ನೋಡಿ, ಬಿಳೆ ಬಣ್ಣದಲ್ಲುಂಟು, ಬಂಗಾರದ ಅಂಚು. ಒಮ್ಮೆ ಕಣ್ಬಿಟ್ಟು ನೋಡಿ, ನಿಮಗಾಗ್ತದೆ ಅಂತ ತಂದದ್ದು. ಅವ್ರ ಹೆಂಡತಿಗೂ ಇಂಥದ್ದನ್ನೆಲ್ಲ ಒಮ್ಮೆಯೂ ತಂದವರಲ್ಲ ಅವರು.
ಒಲಿಸು ಒಲಿಸು, ತೊಂದರೆ ಇಲ್ಲ. ಹಾ, ಹಾ.
ನೋಡಿ
ಹೆಂಡತಿಗೆಲ್ಲ ನಾವು ತಂದು ಕೊಡುದೇನಾ?
ಮತ್ತೆ ಅವ್ರು ತಂದದ್ದು ನಾವು ತಗೊಂಡು ಬರುವುದು. ನೋಡಿ, ನಿಮಗಾಗಿ ತಂದಿದ್ದು ಕಣ್ಬಿ.
ಉಂಟಾ?
ಓಯ್, ಇದು ನಂಜುಂಡಿ ಕಲ್ಯಾಣದ ಸೀರೆ.
ಹ್ಮ್. ಅದು ಯಾವುದು ನಂಜುಂಡಿ ಕಲ್ಯಾಣ?
ನಂಜುಂಡಿ ಕಲ್ಯಾಣ
ಯಾವುದು ಅಂತ
ಅದೇ ಅವು ಇದ್ನಲ್ಲ, ಪಮೇಚ ಪಂ ಪಮೇಚ ಅಲ್ಲೇ ಅಲ್ಲೇ
ನೆನಪು ಹೇಳು.
ಪರಮೇಶ್ವರ
ಓ, ನಮ್ಮ ದೇವರು ನಂಜುಂಡ.
ನಿಮ್ಗೆ ಯಾವರು? ಹಾ,
ಹಾ, ಅವನ ಕಲ್ಯಾಣ. ಓಹೋ ಹೋ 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 ಹೋ.
ಆ ಸೀರೆ ಮುಳ್ಳೆಯ ಅವಳಿಗೆ ಗೊತ್ತಾಗುದಿಲ್ಲ.
ಬೇಡ.
ನೋಡಿ, ಆ ಸೀರೆ ನಿಮಗಾಗಿ ತಂದಿದ್ದಾರೆ. ಕಣ್ಣು ಬಿಟ್ಟು ಒಂದಕ್ಕೊಂದೂವರೆ, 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 ಒಂದಕ್ಕೊಂದು.
ಏಯ್! ಎಂತದ ಒಂದಕ್ಕೊಂದೂವರೆ ಹಗ್ಗವ?
ಅಲ್ಲಪ್ಪ, ಮಗ್ಗದ್ದು ಅಂದ್ರೆ ಎಲ್ಲೆಲ್ಲಿರ್ಬೇಕಿತ್ತು ಅಲ್ಲಲ್ಲೇ ವ್ಯವಸ್ಥಿತವಾಗಿದ್ರು ಒಂದಕ್ಕೊಂದು, ಬ್ಯಾಡದೆ ಹೋದಲ್ಲೆಲ್ಲ ಇದ್ರು ಒಂದಕ್ಕೊಂದೂವರೆ.
ಮತ್ತೆ ನೀನ್ ಹಗ್ಗವ? ಹಾ ಹಾ.
ಅವಳಿಗೆ ಅಗತ್ಯ ಇಲ್ಲ.
ಪರಿಣಾಮ ಕೊಡ್ತಾ
ಇಲ್ಲಪ್ಪ, ಅವಳು ರೋಮ ರೋಮ ಅಂತ ಇದ್ದಾಳೆ ಬಿಟ್ರೆ
ರೋಮ ಅಲ್ವೋ?
ರಾಮ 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 ಅಂತ ಇದ್ದಾಳೆ,
ಹ್ಮ್. ಮತ್ ನಾವು ರಾಮ ಅಲ್ಲಿ.
ರಾಮ ಅಂತ ಇದ್ದಾಳೆ ಬಿಟ್ರೆ ಇದು ಪರಿಣಾಮ ಕೊಡ್ಲೇ ಇಲ್ಲ.
ಗೊತ್ತಾಯ್ತಾ?
ಬೇಜಾಯ್ತ.
ಒಳಗ ಕಟ್ಟು.
ನೋಡುವುದಿಲ್ಲ ಅಂತಾದ್ರೆ ಬಿಡಿಸುವುದೇ ಇಲ್ಲ ಆಗಿತ್ತು. ಇಷ್ಟೊತ್ತು ಮರೆ ಮಾಡಿದ್ದೆಲ್ಲ ವ್ಯರ್ಥ ಆಗೋಯ್ತು. ಆದ್ರೂ ಮಾಡುವುದೆಲ್ಲ ಮಾಡುವುದೇ, ಪ್ರಯತ್ನ ಮಾತ್ರ ಬಿಡುವುದಿಲ್ಲ. ಒಂದು ಏಳು ಏನೂ ಆಗ್ಲಿ, ವಾ ವಾ ಒಲಿಸುವುದು ಅಂದ್ರೆ ಒಲಿಸುವುದೇ. ಒಂದು ಗುಡ್ಡದ ಮೇಲೆ ಗುಡ್ಡ ಬೀಳಲಿ, ನಾ ಮಾತ್ರ ಹೆದರುವುದಿಲ್ಲ. ಓ, ಕೊಂಟು ಕಟ್ಟುದು ಕಟ್ಟುವುದೇ.
ಇಡು ಆ ಕಡೆಯಲ್ಲಿ.
ಜೋಡಿ ಹೋಗುವ.
ಎಲ್ಲಿಗೆ?
ಅದು ಆಗುದಿಲ್ಲ ಅಂತ.
ಆಗ್ಲಿಲ್ಲ, ಇಡು ನೀನಲ್ಲಿ.